ನಮಸ್ಕಾರ ಸ್ನೇಹಿತರೆ, Sneha Loka K K ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಅಕ್ಷಯ ತೃತೀಯದ ಮಹತ್ವವನ್ನು ತಿಳಿಯೋಣ. ಸ್ನೇಹಿತರೆ, ಅದಕ್ಕೂ ಮೊದಲು ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತಪ್ಪದೆ ಬೆಲ್ಲೈಕನನ್ನು ಕೂಡ ಕ್ಲಿಕ್ ಮಾಡಿ.
ಹಿಂದೂಗಳ ಪಾಲಿಗೆ ಅಕ್ಷಯ ತೃತೀಯ ಶುಭ ದಿನವಾಗಿದೆ. ಇದು ಮಂಗಳ ಕಾರ್ಯದ ಶುಭ ದಿನ, ಪೌರಾಣಿಕ ಮಹತ್ವದ ದಿನ. ಈ ಶುಭ ಪರ್ವದಲ್ಲಿ ಬಂಗಾರ ಮತ್ತಿತರ ರತ್ನ ಖಚಿತ ವಸ್ತುಗಳನ್ನು ಖರೀದಿಸಿದರೆ ಕುಬೇರ ಸಂತೃಪ್ತನಾಗಿ ಐಶ್ವರ್ಯ ವೃದ್ಧಿಯಾಗುತ್ತದೆ ಎಂಬ ನಂಬಿಕೆ ಬೆಳೆದು ಬಂದಿದೆ. ಈ ದಿನ ಚಂದ್ರ ಮತ್ತು ಸೂರ್ಯ ತಮ್ಮ ಗರಿಷ್ಠ ಕಾಂತಿಯನ್ನು ಹೊಂದಿರುತ್ತಾರೆ. ಈ ದಿನ ಲಕ್ಷ್ಮೀನಾರಾಯಣ, ಗಣೇಶ ಮತ್ತು ಕೃಷ್ಣನಿಗೆ ವಿಶೇಷ ಪೂಜೆ ನಡೆಯುತ್ತದೆ. ಹಿಂದಿಯಲ್ಲಿ ಅಬಾತೀಜ್ ಎಂದು ಕರೆಯಲಾಗುವ ಅಕ್ಷಯ ತೃತೀಯ ಕುಬೇರನೊಂದಿಗೆ ಲಕ್ಷ್ಮೀ ದೇವಿಯನ್ನು ಪೂಜಿಸುತ್ತಾರೆ. ಈ ದಿನದಂದು ವೇದವ್ಯಾಸರು ಗಣಪತಿಯ ಅಮೃತ ಹಸ್ತದಿಂದ ಮಹಾಭಾರತ ಬರವಣಿಗೆ ಆರಂಭಿಸಿದರು. ಈ ದಿನದಂದೇ ಬಸವೇಶ್ವರ, ರಾಮಾನುಜಾಚಾರ್ಯರು, ಆದಿಶಂಕರರು, ಚಿನ್ಮಯಾನಂದರು ಮತ್ತು ಭಗವಾನ್ ಬುದ್ಧ ಜನಿಸಿದ್ದಾರೆ. ಹಿಂದೂಗಳಿಗೆ ಯುಗಾದಿ, ವಿಜಯದಶಮಿ, ಅಕ್ಷಯ ತೃತೀಯ ಮೂರು ಮುಹೂರ್ತಗಳು ಮಂಗಳಕರವಾಗಿದೆ. ಈ ದಿನವೇ ಪುರಾಣಗಳಲ್ಲಿ ಪರಶುರಾಮ, ಬಲರಾಮ ಇವರ ಜನ್ಮದಿನವಾಗಿದೆ. ಕೃಷ್ಣ ತನ್ನ ಕೃಪಾ ಕಟಾಕ್ಷದಿಂದ ಸ್ನೇಹಿತ ಸುದಾಮನ ಬಡತನ ನೀಗಿಸಿದ್ದು ಈ ದಿನ. ಕೃತಾಯುಗ ಆರಂಭವಾದದ್ದು ಈ ದಿನ. ಲೋಕಪಾವನೆ ಗಂಗೆ ದೇವಲೋಕದಿಂದ ಧರೆಗೆ ಇಳಿದಿದ್ದು ಈ ದಿನ. ಶ್ರೀಕೃಷ್ಣ ಪಾಂಡವರಿಗೆ ಅಕ್ಷಯ ಪಾತ್ರೆಯನ್ನು ಕೊಡುಗೆಯಾಗಿತ್ತ ದಿನ. ತ್ರೇತಾಯುಗ ಆರಂಭದ ದಿನ ಎಂಬ ನಂಬಿಕೆ ಇದೆ. ಸಂಪತ್ತಿನ ಒಡೆಯ, ದೇವತೆಗಳಲ್ಲಿ ಸಿರಿವಂತ, ಅಷ್ಟದಿಕ್ಪಾಲಕರಲ್ಲಿ ಒಬ್ಬನಾದ ಯಕ್ಷರಾಜ ಕುಬೇರ ಮಹಾಲಕ್ಷ್ಮಿಯ ಪೂಜೆ ಮಾಡುವ ಶುಭ ದಿನ ಈ ಅಕ್ಷಯ ತದಿಗೆ. ಅಕ್ಷಯ ತದಿಗೆಯನ್ನು ಬೇರೆ ಬೇರೆ ಪ್ರದೇಶದಲ್ಲಿ ವಿಭಿನ್ನ ರೀತಿಯಿಂದ ಆಚರಿಸುತ್ತಾರೆ. ಕೇರಳದಲ್ಲಿ ಪರಶುರಾಮನ ಜಯಂತಿ, ಪುರಿ ಜಗನ್ನಾಥ ದೇವಾಲಯದಲ್ಲಿ ವಿಶೇಷ ಉತ್ಸವ ಪರ್ವದಿನ, ಗುರುವಾಯೂರು ಶ್ರೀಕೃಷ್ಣನಿಗೆ ವಿಶೇಷ ಪೂಜೆ, ಅಕ್ಷಯ ತೃತೀಯದಂದು ಉಡುಪಿ ಕೃಷ್ಣ ಮಠದಲ್ಲಿ ವಿಶೇಷ ಪೂಜೆ ನಡೆಯುತ್ತದೆ. ಸಿಂಹಾಚಲ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದಲ್ಲಿ ಚಂದನ ಉತ್ಸವ ಮತ್ತು ಚತುರ್ಧಾಮ ಯಾತ್ರೆ ಆರಂಭವಾದ ಶುಭ ದಿನ. ಜೈನರಿಗೂ ಇದು ಪವಿತ್ರ ದಿನ. ಭಗವಾನ್ ಋಷಭದೇವ ಒಂದು ವರ್ಷದ ಕಾಲ ಉಪವಾಸ ವ್ರತ ಮಾಡಿ ಅಕ್ಷಯ ತದಿಯ ದಿನ ಪಾರಾಯಣ ಮಾಡಿ ಉಪವಾಸ ಮುಗಿಸಿದ ದಿನ. ಹೀಗಾಗಿ ಜೈನರಿಗೆ ಅಕ್ಷಯ ತೃತೀಯ ಶುಭ ದಿನವಾಗಿದೆ. ಅಕ್ಷಯ ತೃತೀಯಕ್ಕೂ ಮತ್ತು ಬಂಗಾರಕ್ಕೂ ಅವಿನಾಭಾವ ಸಂಬಂಧ. ಬಂಗಾರ ಪವಿತ್ರ ಸಂಕೇತ, ಶುದ್ಧತೆಯ ಚಿನ್ನ, ಸಮೃದ್ಧಿಯ ಸಂಕೇತ. ಶುದ್ಧ ಮನಸ್ಸು ಶುದ್ಧಾತ್ಮರಿಗೆ ಅಪ್ಪಟ ಬಂಗಾರ ಎನ್ನುತ್ತಾರೆ. ಮೈಮೇಲೆ ಧರಿಸಿದರೆ ಕರಗದು, ಹೊಳಪು ಕಳೆದುಕೊಳ್ಳುವುದಿಲ್ಲ, ವಿರೂಪವಾಗುವುದಿಲ್ಲ. ಚಿನ್ನ ಧರಿಸುವುದರಿಂದ ಶ್ವಾಸಕೋಶದ ತೊಂದರೆ ನಿವಾರಣೆಯಾಗುವುದು. ಹೃದಯ, ಮಾನಸಿಕ ಅಸ್ಥಿರತೆಗಳಿಗೆ ಬಂಗಾರದ ಉಂಗುರ ಧರಿಸಬಹುದು. ಅಕ್ಷಯ ತೃತೀಯ ಬಹು ಜನಪೇಕ್ಷಿತ ಮುಹೂರ್ತ. ಈ ದಿನದಂದು ಸಮಯ ಸರಿಯಿಲ್ಲವೆಂದು ಸಂದೇಹ ಪಡುವ ಅವಶ್ಯಕತೆ ಇಲ್ಲ. ಯಾವುದೇ ಕೆಲಸವನ್ನು ದಿನವಿಡೀ ಕೈಗೊಳ್ಳಬಹುದು. ಇದು ಸುವರ್ಣ ದಿನ. ಈ ದಿನ ಪ್ರಾರಂಭವಾದ ಯಾವುದೇ ಕಾರ್ಯಗಳು ನಿರ್ವಿಘ್ನವಾಗಿ ನಡೆಯುತ್ತವೆ ಎಂಬ ನಂಬಿಕೆ ಇದೆ.
ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಅಕ್ಷಯ ತೃತೀಯದ ಮಹತ್ವವನ್ನು ತಿಳಿಸಿದ್ದೇನೆ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಕೊನೆ ತನಕ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಇದೇ ಥರದ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.